ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನಾನು ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟು ಬೇಗ ಮತ್ತು ಹೆಲ್ದಿ ಆಗುವಂಥ ಒಂದು ಬ್ರೇಕ್ಫಾಸ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲ್ಗೆ ಹೊಸದಾಗಿ ಸಬ್ಸ್ಕ್ರೈಬ್ ಆದವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ ರೀ. ಮತ್ತು ನಮ್ಮ ವಿಡಿಯೋನ ನೋಡಿ ನೀವು ಕಮೆಂಟ್ ಮಾಡಿ ಹೇಳಿ, ಅಂದರೆ ನಮಗೆ ಗೊತ್ತಾಗುತ್ತೆ ಒಳ್ಳೆಯ ಒಂದು ಟೇಸ್ಟನ್ನು ಬರೋ ಅಂತಹ ಒಂದು ಬ್ರೇಕ್ಫಾಸ್ಟ್ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಅದನ್ನೇ ಮಾಡಿ ಹಾಕ್ತಾಯಿದ್ದೀವಿ. ಒಂದು ಸತಿ ನೀವು ಟೇಸ್ಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಈಸಿ ಮತ್ತು ಬೆಳಗ್ಗೆ ಟೈಮಿಗೆ ಬ್ರೇಕ್ಫಾಸ್ಟು ಅದು ನಮಗೆ ಬೇಗ ಆಗುವಂಥದ್ದಾಗಿರ್ಬೇಕು ನೋಡಿರಿ. ಹಾಗಾಗಿ ಇಲ್ಲಿ ನಾನು ಒಂದು ಮುಕ್ಕಾಲು ಬೌಲ್ನಷ್ಟು ದೊಡ್ಡ ಬೌಲಲ್ಲೇ ತೊಗೊಂಡಿದ್ದೀನಿ ರೀ. ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು ಕಾಲು ಕಪ್ನಷ್ಟು ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ. ಇಲ್ಲಿ ಸಬಸ್ಗೆ ಸೊಪ್ಪನ್ನು ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಪಾಲಕ್ ಸೊಪ್ಪನ್ನು ಒಂದು ಕಟ್ಟು ಅದು, ಮತ್ತು ಒಂದು ಕಟ್ಟು ಇದು ತೊಗೊಂಡಿದ್ದೀನಿ ರೀ. ಇಲ್ಲಿ ಒಂದು ಸ್ವಲ್ಪ ಜೀರಿಗೆ, ಉಪ್ಪು, ಒಂದು 4 ಕರಿಬೇವು ಸೊಪ್ಪಿನ ಎಲೆಗಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ರೀ. ಮತ್ತು ಇಲ್ಲಿ ನೋಡ್ಬೋದು ಕಾಯಿ ತುರಿ, ಮತ್ತು ಸ್ವಲ್ಪ ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ತೊಗೊಂಡಿದ್ದೀವಿ ರೀ. ಇದು ತುಂಬ ಈಸಿ ಮಾಡೋಂಥದ್ದು, ಮತ್ತಂದರೆ ತುಂಬ ಟೇಸ್ಟ್ ಆದಂಥ ಒಂದು ಬ್ರೇಕ್ಫಾಸ್ಟ್ ಅಂತ ಅಂದರು ತಪ್ಪಾಗಲ್ಲ. ಬ್ರೇಕ್ಫಾಸ್ಟ್ ಸಂಬಂಧಾಗಿ ನಾನು ತೋರಿಸ್ತಾ ಇರೋದು. ಈಗ ನೋಡ್ಬೋದು ನಾನಿಲ್ಲಿ ಬಾಣಲೆಯನ್ನು ಇಟ್ಕೊಂಡಿದ್ದೇನೆ ರೀ. ಅವು ಕೆಲವೊಂದು ಸಾಮಗ್ರಿಗಳೇನಿದ್ದು ನೋಡಿರಿ, ಅವು ನಾವು ಈ ಥರನೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಬಿಸಿ ಆಗಲಿ, ನಮ್ಮದು ಸ್ವಲ್ಪ ಆಯಿಲ್ ಬಿಸಿ ಆದಾಗೆ ನೋಡಿರಿ ನಾವು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ನಿಮಗೆ ಬೇಕಿದ್ದರೆ ಇದು ಹಾಕೋಬೋದು, ಉದ್ದಿನಬೇಳೆ ಆಯಿತು, ಕಡಲೆಬೇಳೆ ಆದ್ರೂ ಹಾಕೋಬೋದು ರೀ. ಇದು ಸ್ವಲ್ಪ ನಮಗೆ ಫ್ರೈ ಆಗಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ, ಮತ್ತು ಜೀರಿಗೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ ರೀ. ಇದು ಒಂದು ಸ್ವಲ್ಪನೇ ನಾವು ಬಾಡಿಸ್ಕೊಳ್ಳೋಣ. ಈಗ ಇದಕ್ಕೆ ನೋಡಿರಿ ಒಂಚೂರೇ ಅರಿಶಿಣವನ್ನು ಹಾಕ್ತಾ ಇದ್ದೀನಿ, ಸ್ವಲ್ಪ ಚಿಟಿಕೆಯಷ್ಟು ಅರಿಶಿಣ ಆದರೆ ತುಂಬ ಬೇಡ, ಸ್ವಲ್ಪನೇ ಆದರೆ ಸಾಕು. ಈಗ ನಾವು ಇದಕ್ಕೆ ನೋಡಿರಿ ನಾವು ಇಟ್ಕೊಂಡಿದ್ದೆ ನೋಡಿರಿ ಪಾಲಕ್ ಸೊಪ್ಪಾಗಿರ್ಬೋದು, ಸಬಸ್ಗೆ ಸೊಪ್ಪಾಗಿರ್ಬೋದು, ಅದನ್ನು ನಾವು ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ ಎಣ್ಣೆಯಲ್ಲಿ ಚೆನ್ನಾಗಿ. ಸ್ವಲ್ಪ ಬೇಕಿದ್ದರೆ ನೀವು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋಬೋದು, ಅಂದರೆ ಗರಿ ಗರಿಯಾಗಿಯೂ ಇರುತ್ತೆ ರೀ. ತುಂಬ ತಿನ್ನಬೇಕಾದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದೊಂದು ಹೆಲ್ದಿ ಆದಂಥ ಒಂದು ಬ್ರೇಕ್ಫಾಸ್ಟು. ಈಗ ನೀವು ನೋಡ್ಬೋದು ನಮ್ಮದು ಮೆತ್ತಗಾಗಿದೆ ರೀ. ಸ್ವಲ್ಪನೇ ಇದಕ್ಕೆ ನಾನು ಕಾಯಿ ತುರಿ ಇಟ್ಕೊಂಡಿದ್ದೀನಿ ನೋಡಿರಿ, ಅದನ್ನು ಹಾಕೋತಾ ಇದ್ದೀನಿ. ಸ್ವಲ್ಪನೇ ಕಲ್ಲು ಉಪ್ಪನ್ನು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ ರೀ. ಟೇಸ್ಟ್ ಚೆನ್ನಾಗಿ ಬರುತ್ತೆ. ಪಾಲಕ್ಕು ಸಬಸ್ಗೆ ಸೊಪ್ಪು ನಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಈಗ ಸ್ವಲ್ಪ ಸೀಸನ್ ಇದ್ದಾಗೆ ನೋಡಿರಿ ಸೊಪ್ಪುಗಳು ಕಡಿಮೆ ರೇಟ್ ಸಿಕ್ಕಾಗೆ ಈ ಥರ ಒಂದು ಬ್ರೇಕ್ಫಾಸ್ಟು ನಾವು ಬೆಳಗ್ಗೆನೆ ತುಂಬ ಒಂದು ಆರೋಗ್ಯಕರವಾದಂಥ ಬ್ರೇಕ್ಫಾಸ್ಟು. ಸ್ವಲ್ಪನೇ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ತಾ ಇದ್ದೇನೆ. ಇದನ್ನು ಸಹ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನಮ್ಮದು ಇವಾಗ ಇದು ರೆಡಿ ಆಗಿದೆ.
ನಾನಿವಾಗ ಸ್ಟೌವನ್ನು ಆಫ್ ಮಾಡ್ಕೋತಾ ಇದ್ದೇನೆ. ಈಗ ನೋಡ್ಬೋದು ನಮ್ಮದು ಈ ತಪ್ಪಲೆಗೆ ನೋಡಿರಿ, ನಾವು ಇಟ್ಕೊಂಡಿರೋಂತಹ ಒಂದು ಕಪ್ನ ಒಂದು ಮುಕ್ಕಾಲು ಬೌಲ್ನಷ್ಟು ತೊಗೊತಿದ್ದೇನೆ ರೀ. ಇದೇನಿಲ್ಲ ಅಂದರೆ 1/4 kg ಇರ್ಬೋದು. ಮತ್ತು ಇದು ಒಂದು ಕಾಲು ಬಟ್ಲಷ್ಟು ಇದು ಚಿರೋಟಿ ರವೆಯನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಇದಕ್ಕೆ ನೋಡಿರಿ ಒಂದು ಸ್ವಲ್ಪ ಉಪ್ಪು ಮತ್ತು ಜೀರಿಗೆಯನ್ನು ಸಹ ಸೇರಿಸ್ತಾ ಇದ್ದೀವಿ. ಅದಕ್ಕೆ ನಾವು ಹಾಕಿದ್ದೀವಿ, ಅಂದರೆ ಸ್ವಲ್ಪನೇ ಹಾಕಿದ್ದೀನಿ ರೀ. ಇದು ನಾವು ಹಿಟ್ಟಿಗಂತೆ ಹಾಕೋತಾ ಇದ್ದೀನಿ. ಮತ್ತು ಇವಾಗ ಇದನ್ನು ನಾವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಅಂದರೆ ಇದಕ್ಕೂ ಒಂಚೂರು ನಾವು ಆಯಿಲ್ ಹಾಕ್ಕೋಬೇಕಾಗತ್ತೆ. ಹಿಟ್ಟಿಗೆ ನಾವು ಉಪ್ಪು ಮತ್ತು ಸ್ವಲ್ಪ ಆಯಿಲ್ ಹಾಕೋದ್ರಲ್ಲಿ ನೋಡಿರಿ ಇದನ್ನು ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ನಮಗೆ. ಈಗ ನೋಡ್ಬೋದು ರೀ, ನಾವು ಇದನ್ನು ಮಸಾಲವನ್ನು ಇದಕ್ಕೆ ಸಹ ಹಾಕೊಳ್ಳೋಣ, ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಇದು ಈಗ ನೋಡಿರಿ, ನಾವು ಇದನ್ನು ಚೆನ್ನಾಗಿ ಇದರೊಳಗೆ ಮಿಕ್ಸ್ ಮಾಡಬೇಕಾಗತ್ತೆ ರೀ. ಸ್ವಲ್ಪ ಸ್ವಲ್ಪ ಬೇಕಾದರೆ ನೀರನ್ನು ಸಹ ಸೇರಿಸ್ಕೊಳ್ಳೋಣ, ಇಲ್ಲಂತಂದರೆ ಇದನ್ನು ಚೆನ್ನಾಗಿ ಸ್ವಲ್ಪ ಬಿಸಿ ಇದ್ದಾಗೆ ಹಾಕ್ಕೊಳ್ಳಿ, ಅಂದರೆ ಹಿಟ್ಟು ಚೆನ್ನಾಗಿ ಹದವಾಗಿ ಬರುತ್ತೆ. ಈಗ ನೋಡಿರಿ, ನಾವು ಸೊಪ್ಪೆಲ್ಲ ಈ ಥರ ಕಲಸ್ಕೊಂಡ್ಮ್ಯಾಗೆ ಎಷ್ಟೋ ಆಗಿದೆ ನಮಗೆ. ಇದಕ್ಕೆ ನಾವೀಗ ಒಂದೊಂದು ಚೂರು ಚೂರನೇ ನೀರು ಹಾಕ್ಕೊಂಡು ನಾವೀಗ ರೊಟ್ಟಿ ಹದದಕ್ಕಿನ್ನಲೂ ಸ್ವಲ್ಪನೇ ಸಾಫ್ಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡ್ಬೋದು ರೀ, ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ, ಕಲಿಸ್ತಾ ಇರಬೇಕು. ಈಗ ನಮ್ಮದು ನೋಡ್ಬೋದು ರೀ, ನಾವು ಹಿಟ್ಟನ್ನು ಈ ಥರನೇ ಕಲಸಿದ್ದೀವಿ. ಇವಾಗ ನಾವು ಚಟ್ನಿಯನ್ನು ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ರೀ, ನಮ್ಮದು ರೊಟ್ಟಿ ರೆಡಿ ಆಗಿದೆ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಆಗುತ್ತೆ, ಮಧ್ಯಾಹ್ನ ಲಂಚಿಗೂ ಆಗುತ್ತೆ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂಥೇಳಿ ನಾನು ಈ ಥರ ಚಟ್ನಿ, ಕೊಕೊನಟ್ ಚಟ್ನಿಯನ್ನು ಮಾಡಿಟ್ಕೊಂಡಿದ್ದೀನಲ್ಲ, ನೋಡ್ಬೋದು ರೀ. ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಇದು ಒಣ ಅದು ಹಸಿ ಕಾಯಿ ಹಾಕಿದೆ ನೋಡಿರಿ, ಅದು ಇದು ಎರಡು ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.